ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ದೇಶೀಯ ಕಲೆ ಸಂಸ್ಕೃತಿಯನ್ನ ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಮುಂದಿನ ಪೀಳಿಗೆಗೆ ಕಲೆ ಸಂಸ್ಕೃತಿಯನ್ನ ಕಲಿಸುವ ಕೆಲಸ ಮಾಡುತ್ತಿರುವ ಪ್ರತಿಮಾ ಟ್ರಸ್ಟ್ನವರ ಕೆಲಸ ಶ್ಲಾಘನೀಯವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಟ್ರಸ್ಟ್ ವಾರ್ಷಿಕ ಶಿಬಿರವನ್ನು ಉದ್ಘಾಟಿಸಿ ಹೇಳಿಕೆ. ಜುಲೈ ಇಪ್ಪತ್ತೆಂಟರಂದು ತಾಲೂಕಿನ ಒಕ್ಕಲಿಗ ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಶೇಕಡ ಎಂಬತ್ತೈದಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ಪುರಸ್ಕಾರ. ಜುಲೈ ಇಪ್ಪತ್ಮೂರರೊಳಗೆ ವಿದ್ಯಾರ್ಥಿಗಳು ಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ಒಕ್ಕಲಿಗರ ಸಂಘದ ಕಚೇರಿಗೆ ಮಾಹಿತಿ ನೀಡುವಂತೆ ತಿಳಿಸಿದ ಪದಾಧಿಕಾರಿಗಳು. ಜಿಲ್ಲಾ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ನವಿಲೆ ಪರಮೇಶ್ ಅವಿರೋಧ ಆಯ್ಕೆ. ತವರು ನುಗ್ಗೇಹಳ್ಳಿಯಲ್ಲಿ ಪರಮೇಶ್ ರವರಿಗೆ ಅದ್ದೂರಿ ಸ್ವಾಗತ. ನನ್ನ ಮೇಲೆ ವಿಶ್ವಾಸವಿಟ್ಟು ಜಿಲ್ಲಾಧ್ಯಕ್ಷರನ್ನಾಗಿಸಲಾಗಿದೆ. ಪ್ರಾಮಾಣಿಕ ಸಂಘಟನೆಯಿಂದ ಸಮಾಜದ ಅಭಿವೃದ್ಧಿಯಿಂದ ಪರಮೇಶ್ ರವರು. ವಾರ್ತೆಗಳ ವಿವರ. ದೇಶೀಯ ಕಲೆ ಸಂಸ್ಕೃತಿಗೆ ಬೆಲೆ ಕಟ್ಟಲಾಗದು. ಹೀಗಾಗಿಯೇ ಭಾರತೀಯ ಸಂಸ್ಕೃತಿ ಜಗತ್ತಿನಲ್ಲಿ ಅತ್ಯಮೂಲ್ಯವಾಗಿದೆ. ದೇಶೀಯ ಕಲೆ ಆಚಾರ ವಿಚಾರಗಳನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವ ಗುರುತರ ಜವಾಬ್ದಾರಿ ನಿಮ್ಮ ನಮ್ಮೆಲ್ಲರ ಮೇಲಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಅಭಿಪ್ರಾಯಿಸಿದರು. ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶುಕ್ರವಾರದಂದು ಪ್ರತಿಮಾ ಟ್ರಸ್ಟ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇವರ ಸಹಯೋಗದಲ್ಲಿ ಆಯೋಜಿಸಿದ್ದ ಕಂಸಾಳೆ ಪಟಕುಣಿತ ನಾಟಕ ತರಬೇತಿಯ ವಾರ್ಷಿಕ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜಾನಪದ ಕಲೆ ಎಲ್ಲ ಸಂಸ್ಕೃತಿಗಳ ತಾಯಿ ಬೇರಾಗಿದೆ. ಜಾನಪದ ಕಲೆಯನ್ನು ಉಳಿಸಿ ಬೆಳೆಸಲು ಮಕ್ಕಳಲ್ಲಿ ಸಾಹಿತ್ಯದ ಅರಿವು ಮೂಡಬೇಕು. ಇದಕ್ಕಾಗಿ ನಾವೆಲ್ಲರೂ ಬಾಲ್ಯದಿಂದಲೇ ಮಕ್ಕಳಿಗೆ ಸಾಹಿತ್ಯ ಸಂಸ್ಕೃತಿಯ ಕುರಿತು ಅಭಿರುಚಿಯನ್ನ ಬೆಳೆಸಿಕೊಳ್ಳಲು ಪ್ರೇರೇಪಿಸಬೇಕು. ಇಂತಹ ಶಿಬಿರಗಳಿಂದ ಮಕ್ಕಳಲ್ಲಿ ಕಲಾಸಕ್ತಿ, ಪ್ರತಿಭೆ ಹೊರಹೊಮ್ಮಿಸಲು ಸಹಕಾರಿಯಾಗಿದೆ. ಜಾನಪದ ಹಾಗೂ ಇತರ ಕಲಾ ಪ್ರಕಾರಗಳನ್ನು ಪುನಶ್ಚೇತನಗೊಳಿಸುವ ಉದ್ದೇಶದಿಂದ ಪ್ರತಿಮಾ ಟ್ರಸ್ಟ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿರುವುದು ಶ್ಲಾಘನೀಯವೆಂದರು. ಮಕ್ಕಳಲ್ಲಿ ಜಾನಪದ ಸಂಸ್ಕೃತಿ ಬೆಳೆಸಬೇಕು. ದೇಶೀಯ ಹಾಗೂ ಜಾನಪದ ಸಂಸ್ಕೃತಿ ಉಳಿವಿಗೆ ಒಲವು ತೋರಬೇಕಾಗಿದೆ. ಕ್ಲಸ್ಟರ್ ಮಟ್ಟದಲ್ಲಿ ತರಬೇತಿ ಶಿಬಿರ ಆಯೋಜಿಸಿದರೆ ತಾಲೂಕಿನ ಎಲ್ಲ ಶಾಲಾ ಮಕ್ಕಳು ಇದರ ಸದುಪಯೋಗಪಡಿಸಿಕೊಳ್ಳಲು ಸಹಕಾರಿಯಾಗುತ್ತದೆ ಎಂದ ಅವರು, ಪ್ರತಿ ಶಾಲೆಗಳಲ್ಲಿಯೂ ಪೋಷಕರ ಸಭೆಯನ್ನ ಕರೆದು ಡೆಂಗ್ಯೂ ಬಗ್ಗೆ ಪೋಷಕರು ಹಾಗೂ ಮಕ್ಕಳಲ್ಲಿ ಅರಿವನ್ನ ಮೂಡಿಸಬೇಕು. ಡೆಂಗ್ಯೂ ಹರಡದಂತೆ ಹಾಗೂ ಮಕ್ಕಳ ಆರೋಗ್ಯದ ಬಗ್ಗೆ ಗಮನವಹಿಸಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪಾರವರಿಗೆ ಸೂಚಿಸಿದರು.
ದೇಶೀಯ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದೆ, ವಹಿಸ್ತಾ ಇದೆ. ಈ ಸಂದರ್ಭದಲ್ಲಿ ತೆಂಕನಹಳ್ಳಿ ಉಮೇಶು ನಾಗೇಶ್ ಅವರ ತಂಡಕ್ಕೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಒಂದು ಸಂಸ್ಕೃತಿಯ ಕಲರವ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಪ್ರಾರಂಭದಿಂದನೂ ಕೂಡ ನಮ್ಮ ವಿದ್ಯಾರ್ಥಿಗಳು ಎಲ್ಲ ಒಂದು ಡ್ರೆಸ್ ಕೋಡ್ನಲ್ಲಿ ನಮ್ಮನ್ನ ಗೌರವಪೂರ್ವಕವಾಗಿ ಆಹ್ವಾನಿಸಿ ದೊಡ್ಡ ಶಕ್ತಿಯನ್ನ ತುಂಬಿದ್ದೀರಾ. ಈ ದೇಶೀಯ ಸಂಸ್ಕೃತಿಯನ್ನ ಉಳಿಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗಿದೆ. ಅದಕ್ಕೆ ಒಂದು ಪ್ರತಿಮಾ ಟ್ರಸ್ಟ್ ಇವತ್ತು ಮುಂದಾಗಿರುವಂಥದ್ದು ತುಂಬಾ ಸಂತೋಷದ ವಿಚಾರ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಈ ನಾಡಿನ ಕಲೆ, ಸಂಸ್ಕೃತಿ, ಸಾಹಿತ್ಯವನ್ನ ಉಳಿಸಿ ಬೆಳೆಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಮ್ಮ ದೇಶದ ಆಚಾರ ವಿಚಾರಗಳಿಗೆ, ನಮ್ಮ ದೇಶದ ಕಲೆ ಸಂಸ್ಕೃತಿಗೆ ತನ್ನದೇ ಆದಂಥ ಒಂದು ಮೌಲ್ಯ ಇದೆ. ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಇಂತಹ ಒಂದು ಸಂಸ್ಕೃತಿ ಬೇರೆ ದೇಶದಲ್ಲಿ ನೋಡ್ಲಿಕ್ಕೆ ನಾವು ಸಾಧ್ಯವಿಲ್ಲ. ಅದರಿಂದ ದೇಶೀಯ ಸೊಗಡಿನ ಜಾನಪದಕ್ಕೆ ಸಂಬಂಧಿಸಿರೋದು, ಪೂರ್ವಪರವಾದಂಥ ಒಂದು ಐತಿಹಾಸಿಕವಾದಂಥ ಸನ್ನಿವೇಶಗಳನ್ನ ಇವತ್ತು ಪುನರ್ ಪ್ರಾರಂಭಿಸ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಒಂದು ತರಬೇತಿಯನ್ನು ಕೊಡ್ತಕ್ಕಂಥದ್ದಕ್ಕೆ ಪ್ರತಿಮಾ ಟ್ರಸ್ಟ್ ಸಹಕಾರವನ್ನ ನೀಡಿದೆ. ಯಾಕೆಂದ್ರೆ ಇಂಥ ತರಬೇತಿಗಳನ್ನ ಪ್ರಾಥಮಿಕ ಹಂತದಲ್ಲೇ ನೀಡಿದಾಗ ಕೆಲವರಲ್ಲಿ ಇನ್ನೂ ಕೂಡ ಆಸಕ್ತಿ ಇಲ್ದಲೇ ಇರ್ಬೋದು. ಮುಂದೆ ಆಸಕ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥದಕ್ಕೆ ಇದು ತುಂಬಾ ಅವಕಾಶ ಆಗ್ತದೆ. ನೀವೆಲ್ಲ ನಮ್ಮ ಮಕ್ಕಳು ಎಲ್ಲ ಒಂದು ಕಂಸಾಳೆಯಿಂದ ಹಿಡಿದು ಬಾಬಾ ಸಾಹೇಬ್ರದ್ದು, ಅದು ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಒನಕೆ ಓಬವ್ವನವರಂತೂ ನಿಜವಾಗ್ಲೂ ಒನಕೆ ಓಬವ್ವನ ಥರ ನಿಂತಿದ್ಲು ಹೆಣ್ಮಗಳು. ನಾನು ಬಂದಾಗ welcome ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಹಾಡುಗಾರಿಕೆಯನ್ನು ಕಲಿಸಿದಾರಲ್ಲ ಉಮೇಶು, ನಿಜವಾಗ್ಲೂ ಕೂಡ ಅದು ಶ್ಲಾಘನೀಯವಾದ ವಿಚಾರ, ಬೆಲೆ ಕಟ್ಟಲಿಕ್ಕಾಗಲ್ಲ. ಇದರ ನಿಮ್ಗೆ ಅತ್ಯಂತ ಕಲೆ ಇದೆ. ಭವಿಷ್ಯದ ನಮ್ಮ ಮಕ್ಕಳಿಗೆ ದಾರಿ ಎರಿಬೇಕು, ಶಕ್ತಿ ತುಂಬಬೇಕು ಅನ್ನೋ ಒಂದು ಕೆಲಸವನ್ನ ಪ್ರತಿಮಾ ಟ್ರಸ್ಟ್ ವಿಶೇಷವಾಗಿ ಮಾಡಿದೆ.
ಕತ್ತರಿಘಟ್ಟ ಮೆಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಶ್ರೀ ಚಂದ್ರಶೇಖರ್ ಗುರೂಜಿರವರು ಶಿಬಿರದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿ, ದೇಶದಲ್ಲಿಂದು ವಿದ್ಯಾವಂತರ ಸಂಖ್ಯೆ ಹೆಚ್ಚುತ್ತಿದೆ, ಆದರೆ ವಿದ್ಯಾವಂತರೇ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ನಿರತರಾಗಿರುವುದು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗುತ್ತಿರುವುದು ಆತಂಕವನ್ನ ತರುವಂತಾಗಿದೆ. ಸಮಾಜದಲ್ಲಿ ನಡೆಯುತ್ತಿರುವ ಕ್ರೌರ್ಯ ಹಿಂಸೆಗಳನ್ನ ನೋಡಿದರೆ ನಮ್ಮ ಶಿಕ್ಷಣ ಯಾವ ರೀತಿಯ ಮೌಲ್ಯಗಳನ್ನ ಮಕ್ಕಳಲ್ಲಿ ಬಿತ್ತುತ್ತಿದೆ ಎಂಬ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳುವ ಅತ್ಯಗತ್ಯ ಇದೆ. ದೇಶದ ಭವಿಷ್ಯವಿರುವ ಶಾಲೆ ಕೊಠಡಿಗಳಲ್ಲಿ ಅಲ್ಲಿ ಶಿಕ್ಷಕರು ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳಾದ ಕರುಣೆ, ಅನುಕಂಪ, ಮಾನವೀಯತೆಯನ್ನ ಬೆಳೆಸಿದರೆ ರಾಷ್ಟ್ರ ಸುಸಂಸ್ಕೃತವಾಗುತ್ತದೆ. ಶಿಕ್ಷಕರು ಮತ್ತು ಪೋಷಕರು ಇಂದು ಮಕ್ಕಳನ್ನ ಬರೀ ಓದುವ ಯಂತ್ರಗಳನ್ನಾಗಿ ಮಾಡುತ್ತಿದ್ದಾರೆಯೇ ಹೊರತು ಅವರಲ್ಲಿ ಮಾನವೀಯ ಮೌಲ್ಯಗಳನ್ನ ಬೆಳೆಸುತ್ತಿಲ್ಲ. ಇಂದಿನ ಶಿಕ್ಷಣ ಬರೀ ಮಾಹಿತಿ ನೀಡುತ್ತದೆಯೇ ಹೊರತು ಜ್ಞಾನವನ್ನ ನೀಡುತ್ತಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು.
ಪೋಷಕರು ಇಂದು ತಮ್ಮ ಮಕ್ಕಳನ್ನ ಡಾಕ್ಟರ್, ಇಂಜಿನಿಯರ್ಗಳನ್ನಾಗಿ ಮಾಡುತ್ತಿದ್ದಾರೆ. ಆದರೆ ಅವರನ್ನ ಮನುಷ್ಯರನ್ನಾಗಿ ರೂಪಿಸುತ್ತಿಲ್ಲ. ಇದರಿಂದಾಗಿ ಸಮಾಜದಲ್ಲಿ ವಿದ್ಯಾವಂತ ಅಪರಾಧಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸಿ ಅವರನ್ನ ಉತ್ತಮ ನಾಗರಿಕರನ್ನಾಗಿ ರೂಪಿಸುವುದು ಶಿಕ್ಷಕರಿಂದ ಮಾತ್ರ ಸಾಧ್ಯವೆಂದರು. ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯ ಬನಶಂಕರಿ ರಘು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪ, ಕ್ಷೇತ್ರ ಸಮನ್ವಯಾಧಿಕಾರಿ ಕೆಎನ್ ಅನಿಲ್, ಅಕ್ಷರ ದಾಸೋಹ ಯೋಜನೆಯ ಸಹಾಯಕ ನಿರ್ದೇಶಕ ಸಿಎನ್ ಚಲುವನಾರಾಯಣಸ್ವಾಮಿ, ಮುಖ್ಯ ಶಿಕ್ಷಕರಾದ ಬಿಆರ್ ರಮೇಶ್, ಡಿಜಿ ಪ್ರಕಾಶ್, ಶಾಲಾ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ಎಚ್ಆರ್ ಲೋಕೇಶ್, ಪ್ರತಿಭಾ ಟ್ರಸ್ಟ್ನ ಅಧ್ಯಕ್ಷ ಉಮೇಶ್ ತೆಂಕನಹಳ್ಳಿ, ಸಂಚಾಲಕ ಎಎಲ್ ನಾಗೇಶ್, ಕಾರ್ಯದರ್ಶಿ ಡಿ ಜಗದೀಶ್ ಚಂದ್ರ, ಪದಾಧಿಕಾರಿಗಳು ಹಾಗೂ ಎಸ್ಡಿಎಂಸಿ ಸದಸ್ಯರು, ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಕ್ರೈಮ್ ಜಾಸ್ತಿ ಆಗಿದೆ, ಎಲ್ಲ ವಿದ್ಯಾವಂತ ಮಕ್ಕಳೇ ಮಾಡ್ತಾರೆ. ಹೈಯೆಸ್ಟ್ ಸ್ಕೋರ್ಸ್, ಒಳ್ಳೊಳ್ಳೆ ರ್ಯಾಂಕ್ ಸ್ಟೂಡೆಂಟ್ಸೇ ಆ ಕೆಲಸ ಮಾಡಿದೆ. ಡ್ರಗ್ಸ್ ತಗೊಂಡ್ರು ಅವರೇ ಇರ್ತಾರೆ, ಯಾವುದೋ ರ್ಯಾಬ್ರಿಲೂ ಅವರೇ ಇರ್ತಾರೆ. ಅದಕ್ಕೆ ಕಾರಣ ಏನಂದ್ರೆ ಮಕ್ಕಳಲ್ಲಿ ಬರೀ ವಿದ್ಯೆ ಬಿಟ್ಟರೆ ಸಂಸ್ಕಾರ ತುಂಬ್ತಿಲ್ಲ. ಆ ಸಂಸ್ಕಾರ ತುಂಬ ಶಕ್ತಿ ಇದ್ರೆ ಅದು ನಮ್ಮ ಗೌರ್ಮೆಂಟ್ ಶಾಲೆಗೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ, ನಾನು ಇದುವರೆಗೂ ನಿಮ್ಮ ಜೊತೆ ಪ್ರಯಾಣ ಮಾಡ್ತಲೇ ಇದ್ದೀನಿ. ಈ ಕಾರ್ಯಕ್ರಮಕ್ಕೂ ನಾನು ನಾಗೇಶ್ ಸರ್ಗೆ ಅದನ್ನೇ ಹೇಳಿದೆ, ಉಮೇಶ್ ಸರ್ಗೆ ಅದನ್ನೇ ಹೇಳಿದೆ. ಪಾಪ ಅವ್ರು ಬೆಳಗ್ಗೆನೇ ಮೆಸೇಜ್ ಹಾಕಿದ್ದಾರೆ, ನಾನು ಕಾರ್ಯಕ್ರಮಗಳು ಅಟೆಂಡ್ ಮಾಡ್ತಿಲ್ಲ, ನಿಮಗೋಸ್ಕರ ಬರ್ತೀನಿ. ಏನಕ್ಕೆ ಬರ್ತಿದ್ದೀವಿ ನೋಡಿ, ಈ ಜಾನಪದ ಅನ್ನೋದಿದೆಯಲ್ಲ, ಜನಪದ, ಜಾನಪದನ ಜನಪದನ ಜಾನಪದ ಮಾಡಿದ್ರಷ್ಟೇ. ಪ್ರತಿಯೊಂದು ಸಹ ಮಕ್ಕಳು, ಈ ಎಷ್ಟೊಂದು ಜನ ತಾಯಿ ತಂದೆ ಇಲ್ಲಿ ಕೂತಿದಾರೋ ಗೊತ್ತಿಲ್ಲ, ಅವ್ರ ಮಕ್ಳು ಇವತ್ತು ಮಾಡೋ ಪಾತ್ರನ ಅವ್ರ ಮನೆಯೆಲ್ಲ ತುಂಬಾ ಮಾತಾಡ್ತಾರೆ, ನನ್ನ ಮಗು ಹಾಗೆ ಮಾಡ್ದ, ನನ್ನ ಮಗು. ಬಟ್ ಅವನ್ ಬರೀ ಮಗು ಮಾಡ್ಲಿಲ್ಲ, ಅವನೊಬ್ಬ ಕಲೆ ಆಗಿ ಉಳ್ಕೊಳತ್ತೆ, ಅವನಲ್ಲೊಂದು ಸಂಸ್ಕಾರ. ಈ ಸ್ವಾಮಿ ವಿವೇಕಾನಂದನ ಗುಣ ಮಾಡ್ತಾರೆ, ಆ ಸ್ವಾಮಿ ವಿವೇಕಾನಂದ ಕ್ಯಾರೆಕ್ಟರ್ ಆ ಮಗುನ ಉಳ್ಕೊಳತ್ತೆ, ಸುಭಾಷ್ ಚಂದ್ರ ಬೋಸ್ ಕ್ಯಾರೆಕ್ಟರ್ ಉಳ್ಕೊಳತ್ತೆ. ಇದಕ್ಕೆಲ್ಲನೂ ಶ್ರಮಿಸ್ತಿರೋ ಉಮೇಶ್ ಅವರೇ, ಹಾಗೆ ನಮ್ಮ ನಾಗೇಶ್ ಅವರೇ, ನಮ್ಮ ಪ್ರತಿಭಾ ಟ್ರಸ್ಟ್ ಎಲ್ಲರಿಗೂ ನಿಮ್ಮ ಮಾರ್ಕ್ಸ್ ಆಗಲಿ, ನಿಮ್ಮ ಪೋಸ್ಟಿಂಗ್ ಆಗಲಿ ಯಾವ ನಿಮ್ಮನ್ನು ಕಾಪಾಡಲ್ಲ, ನಿಮ್ಮಲ್ಲಿರೋ ಗುಣಗಳು ಮತ್ತು ನಡತೆಗಳು. ಈ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ನಾನು ಸುಮಾರು ಒಂದು ನೂರು ಮಕ್ಕಳು ನೋಡ್ತಾ ಬಂದೆ, ಅವ್ರು ಒಳಗಡೆ ಕರ್ಕೊಂಡ್ಬರ್ತಿದ್ದಲ್ಲ ಸಡಗರ. ಕೆಲವು ಶಾಲೆಗಳಲ್ಲಿ ಶಿಸ್ತು ಅಷ್ಟೇ, ಅವ್ರೇನೋ ಕೆಲಸ ಮಾಡ್ಬೇಕು ಮಾಡ್ತಿರ್ತಾರೆ. ನಮ್ಮ ಮಕ್ಕಳಲ್ಲಿ ಅದಿಲ್ಲ. ಅದ್ಯಾವುದೋ ಮಗು ನೋಡ್ಬೇಕಿತ್ತು, ಈ ತಮಟೆ ಹೊಡಿತಾರೆ, ಅವ್ನು ಅಲ್ಲಿ ಕುಣಿತಿದ್ದ. ಕಲೆ ಎಷ್ಟು ಚೆನ್ನಾಗಿದೆ ಅಂದ್ರೆ ಎಷ್ಟು ಖುಷಿ ಆಗ್ತದೆ. ನಾನು ಚಲೋ.
ತಾಲೂಕು ಒಕ್ಕಲಿಗರ ಸಂಘದಿಂದ ಜುಲೈ ಇಪ್ಪತ್ತೆಂಟರ ಭಾನುವಾರದಂದು ಬಿಜಿಎಸ್ ಕಲ್ಯಾಣ ಮಂಟಪದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಾಗಿ ತಾಲೂಕು ಅಧ್ಯಕ್ಷರಾದ ಎವಿ ಜಯಪಾಲ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಶನಿವಾರದಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಮುದಾಯದಲ್ಲಿನ ಗ್ರಾಮೀಣ ಪ್ರತಿಭೆಗಳನ್ನು ಬೆನ್ನು ತಟ್ಟುವ ಕೆಲಸ ಹಾಗೂ ಈ ಮಕ್ಕಳ ಸಾಧನೆ ಇತರೆ ಮಕ್ಕಳಿಗೂ ಪ್ರೇರಣೆಯಾಗಲಿ ಎಂಬ ಕಾರಣಕ್ಕೆ ನಾಲ್ಕು ವರ್ಷಗಳಿಂದ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡು ಬರಲಾಗುತ್ತಿದೆ. ಅದರಂತೆ ಈ ಬಾರಿ ಎಸ್ಎಸ್ಎಲ್ಸಿಯಲ್ಲಿ ಹಾಗೂ ಪಿಯುಸಿಯಲ್ಲಿ ಶೇಕಡಾ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಗುವುದೆಂದು ತಿಳಿಸಿದರು.
ಚನ್ನರಾಯಪಟ್ಟಣ ತಾಲೂಕಿನ ಒಕ್ಕಲಿಗರ ಜನಾಂಗದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವರ್ಷದ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡಾ ಎಂಬತ್ತೈದಕ್ಕೂ ಹೆಚ್ಚಿನ ಅಂಕ ಗಳಿಸಿದ ಮಕ್ಕಳು ಜುಲೈ ಇಪ್ಪತ್ತ್ಮೂರರೊಳಗೆ ತಮ್ಮ ಅಂಕಪಟ್ಟಿ, ಶಾಲೆಯ ಮುಖ್ಯಸ್ಥರ ಸಹಿ ಮತ್ತು ಮೊಹರಿನೊಂದಿಗೆ ಜೆರಾಕ್ಸ್, ಎರಡು ಭಾವಚಿತ್ರ, ಜಾತಿ ಪ್ರಮಾಣ ಪತ್ರದ ಜೆರಾಕ್ಸ್ ಪ್ರತಿಯನ್ನು ಚನ್ನರಾಯಪಟ್ಟಣದ ಗಾಂಧಿ ಸರ್ಕಲ್ ಹತ್ತಿರವಿರುವ ತಾಲೂಕು ಒಕ್ಕಲಿಗರ ಸಂಘದ ಕಚೇರಿಗೆ ನೀಡತಕ್ಕದ್ದು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಗೌರವ ಅಧ್ಯಕ್ಷ ಜೆ ಶಿವೇಗೌಡ, ಕಾರ್ಯದರ್ಶಿ ಬಿಎನ್ ರವಿ, ಸಂಘಟನಾ ಕಾರ್ಯದರ್ಶಿ ಬಿ ರಾಜೇಶ್, ಸಹ ಕಾರ್ಯದರ್ಶಿ ಚಂದ್ರು ಉಪಸ್ಥಿತರಿದ್ದರು.
ಚನ್ನರಾಯಪಟ್ಟಣ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಐದನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಎಂಬತ್ತೈದು ಪರ್ಸೆಂಟ್ ಮೇಲ್ಪಟ್ಟು ಅಂಕ ಗಳಿಸಿದ ಒಕ್ಕಲಿಗ ಜನಾಂಗದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ. ಸ್ಥಳ ನಮ್ಮ ಬಿ ಜೆ ಸಮುದಾಯ ಭವನ, ಚನ್ನರಾಯಪಟ್ಟಣ. ಇಲ್ಲಿ ನಮ್ಮ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸ್ಥಳ ನಮ್ಮ ತಾಲೂಕು ಒಕ್ಕಲಿಗರ ಸಂಘ, ಮಹಾತ್ಮ ಗಾಂಧಿ ವೃತ್ತ, ಮೇಗಲಕೇರಿ, ರಾಮ ಮಂದಿರ ರಸ್ತೆ, ಚನ್ನರಾಯಪಟ್ಟಣ. ಇಲ್ಲಿ ತಾಲೂಕಿನ ಎಲ್ಲ ಒಕ್ಕಲಿಗ ಸಮಾಜದ ಮಕ್ಕಳು ಎಂಬತ್ತೈದು ಪರ್ಸೆಂಟ್ ಮೇಲ್ಪಟ್ಟು ಅಂಕ ಗಳಿಸಿದವರು ದಯವಿಟ್ಟು ಅಲ್ಲಿ ಬಂದು ಅರ್ಜಿ ತಗೊಂಡು ಅಲ್ಲಿಗೇನೆ ಬ ಅದನ್ನು ಫಿಲಪ್ ಮಾಡಿ ಎಲ್ಲರೂ ಕೊಡಬೇಕಾಗಿ ವಿನಂತಿ.
ಮತ್ತು ಕಾರ್ಯದರ್ಶಿಗಳಾದಂಥ ರವಿಯಣ್ಣವರು ಮತ್ತು ಸಂಘಟನಾ ಕಾರ್ಯದರ್ಶಿ ರಾಜೇಶ್ ಅವರು ಇರ್ತೀವಿ. ಮಕ್ಕಳುಗಳು S L C marks card xerox ತರ್ತಾರಲ್ಲ, ಅದಕ್ಕೆ ಸ್ಕೂಲಿಂದ ಕಾಲೇಜ್ ಸ್ಕೂಲು ಮತ್ತು ಕಾಲೇಜ್ ಪ್ರಿನ್ಸಿಪಲ್ಲು ಮತ್ತು ಎಚ್ ಎಮ್ ಅವ್ರದ್ದು ಸೀಲು ಸೈನ್ ಆಗಿರಬೇಕು, ಎರಡು ಭಾವಚಿತ್ರ ತರಬೇಕು ಮತ್ತು ಜಾತಿ ಪ್ರಮಾಣ ಪತ್ರ ಕಡ್ಡಾಯವಾಗಿರಬೇಕು. ಆಮೇಲೆ ನಮ್ಮ ತಾಲೂಕಿನ ಮಕ್ಕಳಾಗಿರಬೇಕು. ಇನ್ನು ಹೊರಗಡೆ ತಾಲೂಕಿನ ಮಕ್ಕಳಿಗೆ ನಮ್ಮ ತಾಲೂಕು ಒಕ್ಕಲಿಗರ ಸಂಘದಲ್ಲಿ ಆದ್ಯತೆ ಇರಲ್ಲ. ನಮ್ಮ ಒಕ್ಕಲಿಗರ ಮಕ್ಕಳು ಓದಿರೋಂಥ ಸ್ಕೂಲ್ಗಳಲ್ಲಿ ಅವ್ರಿಗೆ ಆದ್ಯತೆ ಇರುತ್ತೆ. ಇಪ್ಪತ್ತ್ಮೂ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆ ದಿನಾಂಕ ಆಗಿರುತ್ತೆ. ಅಷ್ಟರೊಳಗೆ ಅರ್ಜಿ ಸಲ್ಲಿಸಬೇಕು ಅಂತ ನಾನು ನಮ್ಮ ಒಕ್ಕಲಿಗ ಸಂಘದ ಪರವಾಗಿ ಮನವಿ ಮಾಡ್ಕೊತೀನಿ ಮಕ್ಕಳುಗಳಲ್ಲಿ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ನೂತನ ಜಿಲ್ಲಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿರುವ ನವಿಲೆ ಪರಮೇಶ್ ಅವರಿಗೆ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿ ವೀರಶೈವ ಸೇವಾ ಸಮಿತಿ ವತಿಯಿಂದ ಅದ್ದೂರಿ ಸ್ವಾಗತವನ್ನು ಕೋರಲಾಯಿತು. ಎನ್ ಪರಮೇಶ್ ರವರು ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷರಾಗಿ ಉತ್ತಮ ಸಂಘಟನೆ ಮಾಡಿದ ಹಿನ್ನೆಲೆಯಲ್ಲಿ ಅವರೀಗ ಜಿಲ್ಲಾ ವೀರಶೈವ ಸಂಘದ ನೇತೃತ್ವವನ್ನು ವಹಿಸಿದ್ದಾರೆ. ನೂತನ ಜಿಲ್ಲಾಧ್ಯಕ್ಷರಾಗಿ ತಾಲೂಕಿನ ನುಗ್ಗೇಹಳ್ಳಿ ಕೇಂದ್ರಕ್ಕೆ ಆಗಮಿಸಿದ್ದಕ್ಕೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಅದ್ದೂರಿ ಸ್ವಾಗತವನ್ನು ಕೋರಲಾಯಿತು. ಮೂಲತಃ ನವಿಲೆ ಪರಮೇಶ್ ರವರು ಬಾಗೂರು ಹೋಬಳಿಯ ನವಿಲೆ ಗ್ರಾಮದವರು. ಅನೇಕ ವರ್ಷಗಳ ಕಾಲ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿದರು. ಈಗ ತಾಲೂಕಿನವರೇ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಗೊಂಡಿರುವುದಕ್ಕೆ ತಾಲೂಕು ವೀರಶೈವ ಸಮಾಜ ಹರ್ಷವನ್ನ ವ್ಯಕ್ತಪಡಿಸಿದೆ.
ಸಮಾಜದ ವತಿಯಿಂದ ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದ ಎನ್ ಪರಮೇಶ್ ರವರು, ತಾವು ಹಲವು ವರ್ಷಗಳ ಕಾಲ ತಾಲೂಕು ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿದ್ದನ್ನ ಪರಿಗಣಿಸಿ ಜಿಲ್ಲೆಯ ವೀರಶೈವದ ಮುಖಂಡರು ಜಿಲ್ಲೆಯಲ್ಲಿ ಹೆಚ್ಚಿನ ಸಮಾಜದ ಸಂಘಟನೆಯ ದೃಷ್ಟಿಯಿಂದ ತಮ್ಮನ್ನ ನೂತನ ಜಿಲ್ಲಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಘಟನೆ ಮಾಡುವ ಮೂಲಕ ಸಂಘವನ್ನ ಬಲಪಡಿಸಲಾಗುತ್ತದೆ ಎಂದರು. ಹೋಬಳಿ ವೀರಶೈವ ಸೇವಾ ಸಮಿತಿಯ ಅಧ್ಯಕ್ಷ ಎನ್ಎಸ್ ಗಿರೀಶ್ ಮಾತನಾಡಿ, ನವಿಲೆ ಪರಮೇಶ್ವರವರು ತಾಲೂಕು ಅಧ್ಯಕ್ಷರಾಗಿ ಉತ್ತಮ ಸೇವೆಯನ್ನ ಸಲ್ಲಿಸಿದರು. ಸಮಾಜದ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಒತ್ತು ನೀಡುತ್ತಿದ್ದರು. ಜಿಲ್ಲಾ ಕೇಂದ್ರದಲ್ಲೂ ಕೂಡ ವೀರಶೈವ ಮಹಾಸಭಾ ಹೆಚ್ಚು ಸದೃಢಗೊಳ್ಳುವಂತೆ ಮಾಡುತ್ತಾರೆ ಎಂಬ ವಿಶ್ವಾಸ ನಮಗಿದೆ ಎಂದರು. ಈ ಸಂದರ್ಭದಲ್ಲಿ ವೀರಶೈವ ಸೇವಾ ಸಮಿತಿಯ ಉಪಾಧ್ಯಕ್ಷರಾದ ಕೃಪಾಶಂಕರ್, ಸಮಾಜದ ಪ್ರಮುಖರಾದ R Rudraswamy, N B Vinay, N C Umesh, N C Kumaraswamy, Marishettihalli Satish, Jaikeerthi, Manohar, Mulakere Girish, Jayadeva Shastri, Shekharanna, police Kumaraswamy, N R Ganesh, N R Pradeep, N R Anand, ಪ್ರಮುಖರಾದ N S Lakshman, H J Kiran, Mohammed Javed, Gaudaki Manju, police Narayanagowda ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಏನೋ ಅವರು ಆಸೆ ಇಟ್ಕೊಂಡು ಯಾವುದೇ ರೀತಿಯ ಎಲೆಕ್ಷನ್ ನಡೀದಂಗೆ ಕೆಲಸ ಕಾರ್ಯಗಳನ್ನ ನಾನು ಚನ್ನರಾಯಪಟ್ಟಣದಲ್ಲಿ ನಾನು ನಡ್ಕೊಂಡಿರೋ ರೀತಿ, ನಾನು ಜನಗಳನ್ನ ವಿಶ್ವಾಸ ಗಳಿಸಿದ್ದು, ಸಮಾಜದಲ್ಲಿ ನಾನು ನಡ್ಕೊತಿರೋ ರೀತಿಗೆ ಏನೋ ಆ ದೈವ ಸಂಕಲ್ಪದಿಂದ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ಎಲ್ಲ ಸಮಾಜ ಬಂಧುಗಳಿಗೆ ಎಲ್ಲರಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ನಾನು ಈ ಮಟ್ಟಕ್ಕೆ ಹೋಗೋದಕ್ಕೆ ನುಗ್ಗೇಹಳ್ಳಿ ಗ್ರಾಮಸ್ಥರು ಪ್ರೇರಣೆ. ಯಾಕೆ ಹೆಂಗೆ ಅಂದ್ರೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಇವರೆಲ್ಲರೂ ನಮ್ಮ ಗಿರೀಶಣ್ಣ ಮತ್ತು ಸಂಘದರೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಾನು ತಾಲೂಕು ಮಟ್ಟದಲ್ಲಿ ನನಗೆ ಕೊಟ್ಟಿರೋ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಈ ಸತಿಗೆ ಯಾರಾದರೂ ಬೇರೆಯವರಿಗೆ ಜವಾಬ್ದಾರಿ ಕೊಡಬೇಕು ಅನ್ನೋ ಒಂದು ಇಚ್ಛೆಯಲ್ಲಿದ್ದು ನನ್ನ ಮನಸ್ಸು ಮಾಡಿದ್ದೆ. ಆದರೆ ನಡೆದಂಥ ಬೆಳವಣಿಗೆಯಲ್ಲಿ ನನಗೆ ಒಂದು ರೀತಿ ಅವಮಾನ ಮಾಡಲಿಕ್ಕೆ ಮಾಡಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಮಾಡಿದ ಅಂತ ಇದಕ್ಕೋಸ್ಕರ ಆ ದೇವರು ನನ್ನನ್ನು ಇನ್ನೂ ಉತ್ತಮವಾದ ಸ್ಥಾನಕ್ಕೆ ಕೊಡ್ತೀನಿ ಅಂತ ಹೇಳಿ ತಾಳ್ಮೆಯಿಂದ ಇದ್ದಿದ್ದಕ್ಕೆ ತಗೊಂಡೋಗಿ ಹಾಸನಕ್ಕೆ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಈ ಈ ಇದಕ್ಕೆ ಉನ್ನತವಾದ ಸ್ಥಾನ ಸಿಕ್ಕಿರೋದಕ್ಕೆ ನೀವೆಲ್ಲರೂ ಕಾರಣ. ನಿಮ್ಮೆಲ್ಲ ಆಸೆಯನ್ನು ನಾನು ನೀರು ನೆರವೇರಿಸಿದ್ದೀನಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಇದಕ್ಕೆ ಸಮ.
ಗ್ರಾಮದ ಎಲ್ಲಾ ಬಂಧುಗಳಿಗೆ ಸ್ವಾಗತವನ್ನು ಕೋರ್ತಾ, ಈ ದಿನ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮ ವೀರಶೈವ ಸಮಾಜ ನಾವು ಇಲ್ಲಿ ಕಾಣ್ತಾನೆ ಇರ್ಲಿಲ್ಲ.
ಹಲೋ. ಹಾ, ಇಲ್ಲ ಇಲ್ಲ ಇದೀನಿ, ಗಿರೀಶ್ ಅಂಗಡಿ ಇದ್ದೀನಿ, ಬರ್ತೀನಿ. ಹ್ಞೂ, ಎಲ್ಲಿದ್ದೀರಾ?
ಅಂತ ಸಮಾಜವನ್ನ ಹತ್ತು ವರ್ಷಗಳಿಂದ ಮೇಲ್ಗಡೆಗೆ ತರ್ತಕ್ಕಂತ ಪ್ರಯತ್ನ ಮಾಡಿದಂತ ನವಿಲೆ ಪರಮೇಶ್ವರ್ ಅವರಿಗೆ ಇವತ್ತು ನಾವು ನುಗ್ಗೇಳಿಂದ ಬಹಳ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಹಾ, ಬಂದೆ.
ಅವರು ಚನ್ನರಾಯಪಟ್ಟಣ ತಾಲೂಕಲ್ಲಿ ಅಧ್ಯಕ್ಷರಾಗಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅದು ಅವ್ರ ಕೈ ತಪ್ಪಿ ಹಾಸನಕ್ಕೆ ವಿಧಿ ಇಲ್ಲದೆ ಅಪ್ಲಿಕೇಶನ್ ಹಾಕಿದ್ರು. ಅಲ್ಲಿ ಹೋದಾಗ ಅವರಿಗೆ ದೈವ ಸಂಕಲ್ಪನೋ ಏನೋ ಬಹಳ ಒದಗಿ ಬಂದಂತಹ ಒಂದು ಅವಕಾಶ ಅವಿರೋಧವಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಇಂಥ ಒಂದು ಸುಸಂದರ್ಭ ಯಾರಿಗೂ ಬರಲಾರ್ದು ಅಂತ ಒಂದು ಅವಕಾಶ ನಮ್ಗೆಲ್ಲ ಸೇರಿದೆ.
ಚೇತನ್
ನಮ್ಮ ಈ ಗ್ರಾಮದ ಎಲ್ಲಾ ಜನತೆಗೆ ಅವ್ರ ಪರವಾಗಿ ನಾವೆಲ್ಲರೂ ಒಂದು ಚಪ್ಪಾಳೆ ತಟ್ಟೋದ್ರ ಮೂಲಕ ಅವ್ರನ್ನ ಸ್ವಾಗತಿಸೋಣ.
ಚೇತನ್
ಹಾಗೇನೆ ಅವರು ನಮ್ಮ ಗ್ರಾಮಕ್ಕೆ ಹೆಚ್ಚು ಸಹಕಾರ ಚೌಟ್ರಿಗೆ ಈಗಾಗಲೇ ಅವರು ಬಹಳ ಸಹಾಯವನ್ನು ಕೂಡ ಮಾಡಿದ್ದಾರೆ. ಇನ್ನು ಮುಂದಿನ ದಿನಮಾನಗಳಲ್ಲಿ.
ಸಮಾರಂಭಕ್ಕೆ ಆಗಮಿಸಿರುವಂತಹ ನಮ್ಮ ಹಾಸನ ಜಿಲ್ಲಾ ನೂತನವಾಗಿ ಅಖಿಲ ಭಾರತ ವೀರಶೈವ ಸಮಾಜದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಿರುವಂತಹ ನಮ್ಮ ಪಕ್ಕದ ಗ್ರಾಮದವರಂತಹ ನವಿಲೆ ಆ, ಪರಮೇಶ್ ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನುಗ್ಗೇಹಳ್ಳಿ ವೀರಶೈವ ಸೇವಾ ಸಮಿತಿ ಮತ್ತು ನುಗ್ಗೇಹಳ್ಳಿ ವೀರಶೈವ ಸಮಾಜ ಮತ್ತೆ ನುಗ್ಗೇಹಳ್ಳಿಯ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ದೇಶೀಯ ಕಲೆ ಸಂಸ್ಕೃತಿಯನ್ನ ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಮುಂದಿನ ಪೀಳಿಗೆಗೆ ಕಲೆ ಸಂಸ್ಕೃತಿಯನ್ನ ಕಲಿಸುವ ಕೆಲಸ ಮಾಡುತ್ತಿರುವ ಪ್ರತಿಮಾ ಟ್ರಸ್ಟ್ನವರ ಕೆಲಸ ಶ್ಲಾಘನೀಯವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಟ್ರಸ್ಟ್ ವಾರ್ಷಿಕ ಶಿಬಿರವನ್ನು ಉದ್ಘಾಟಿಸಿ ಹೇಳಿಕೆ. ಜುಲೈ ಇಪ್ಪತ್ತೆಂಟರಂದು ತಾಲೂಕಿನ ಒಕ್ಕಲಿಗ ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಶೇಕಡ ಎಂಬತ್ತೈದಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ಪುರಸ್ಕಾರ. ಜುಲೈ ಇಪ್ಪತ್ಮೂರರೊಳಗೆ ವಿದ್ಯಾರ್ಥಿಗಳು ಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ಒಕ್ಕಲಿಗರ ಸಂಘದ ಕಚೇರಿಗೆ ಮಾಹಿತಿ ನೀಡುವಂತೆ ತಿಳಿಸಿದ ಪದಾಧಿಕಾರಿಗಳು. ಜಿಲ್ಲಾ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ನವಿಲೆ ಪರಮೇಶ್ ಅವಿರೋಧ ಆಯ್ಕೆ. ತವರು ನುಗ್ಗೇಹಳ್ಳಿಯಲ್ಲಿ ಪರಮೇಶ್ ರವರಿಗೆ ಅದ್ದೂರಿ ಸ್ವಾಗತ. ನನ್ನ ಮೇಲೆ ವಿಶ್ವಾಸವಿಟ್ಟು ಜಿಲ್ಲಾಧ್ಯಕ್ಷರನ್ನಾಗಿಸಲಾಗಿದೆ. ಪ್ರಾಮಾಣಿಕ ಸಂಘಟನೆಯಿಂದ ಸಮಾಜದ ಅಭಿವೃದ್ಧಿಯಿಂದ ಪರಮೇಶ್ ರವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.